ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ ಜೋಡಪ್ಪ ಕಕಮರಿ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಇವತ್ತು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಡಿಸಲಾಯಿತು. ಒಟ್ಟು ಐವತ್ತಾರು ಸದಸ್ಯ ಬಲ ಹೊಂದಿದ ಗ್ರಾಮ ಪಂಚಾಯತ್ ಇದಾಗಿದ್ದು, ಅವಿಶ್ವಾಸ ಗೊತ್ತುವಳಿ ಸಭೆಗೆ ನಲವತ್ತೆಂಟು ಸದಸ್ಯರು ಹಾಜರಾಗಿ ಅಧ್ಯಕ್ಷ ಸಂತೋಷ್ ಕಕಮರಿ ವಿರುದ್ಧ ಕೈ ಎತ್ತುವುದರ ಮೂಲಕ ಅವಿಶ್ವಾಸ ಮಂಡಿಸಿದರು. ಸದಸ್ಯರ ನಿರ್ಣಯಕ್ಕೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅಧಿಕೃತ ಒಪ್ಪಿಗೆ ನೀಡಿದರು. ಮುಂದೆ ಮಾನ್ಯ ಜಿಲ್ಲಾಧಿಕಾರಿ ಬೆಳಗಾವಿ ಇವರ ಆದೇಶಿಸಿದಾಗ ಹೊಸ ಅಧ್ಯಕ್ಷರ ಆಯ್ಕೆ ಮಾಡಲು ಕ್ರಮ ವಹಿಸುವ ಬಗ್ಗೆ ತಿಳಿದು ಬಂದಿದೆ. ಸಭೆಯಲ್ಲಿ ಸಂಕೋನಟ್ಟಿ ಅಭಿವೃದ್ಧಿ ಅಧಿಕಾರಿ ಬೀರಪ್ಪ ಕಡಗಂಚಿ ಮತ್ತು ಪಂಚಾಯತ್ ಸಿಬ್ಬಂದಿ ಹಾಜರಿದ್ದರು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಒದಗಿಸಿದ್ದು ಕಂಡುಬಂದಿದೆ. ವರದಿ ಆಸ್ಮಾ ಕಮಲನವರ್.
ರಾಕೇಶ್ ಏನ್ ಸರಿ ನಾ ನೀ ಏನ್ ಸರಿ ಓ ರಾಕೇಶ್ ಈ ಕಡೆ.
ಅಲ್ಲ, ನೀನ್ ಸರಿ. ಹಾಂ ಹಾಂ ಹಾಂ, ಸಮಾಧಾನ ಸಮಾಧಾನ.
ಅಣ್ಣ, ಎಟ್ಟು ಮುಂದೆ.
ಹ್ಞೂ ಹ್ಞೂ. ಓಕೆ.
ಸರ್ ಸರ್ ಸರ್, ಒಂದು ನಿಮಿಷ ಸರ್.
ಏ.
ಹಾಂ ಸರ್, ಸ್ಟಾರ್ಟ್ ಡನ್ ಸರ್.
ಹಾಂ, ಕೊಡಿ, ನಿನ್ ಚೆನ್ನಾಗೈತಿಲ್ಲ.
ಇವತ್ತಿನ ದಿವಸ ಪಂಚಾಯತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ನಡೆಸಲಾಯಿತು.
ಹಾಂ.
ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ಶ್ರೀ ಪರಮಾನಂದ ನಾಯಕ್ ಹಾಗೂ ಮೂವತ್ತೈದು ಜನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಅದರ ಪ್ರಕಾರ ಎಲ್ಲ ಸದಸ್ಯರಿಗೂ ನಾವು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದ ನಾವು ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ. ಅದರ ಪ್ರಕಾರ ಇವತ್ತಿನ ದಿವಸ ನಾವು ಅವಿಶ್ವಾಸ ಗೊತ್ತುವಳಿ ಪಾಸ್ ಮಾಡೋ ಸಲುವಾಗಿ ಬಂದಿದ್ದು. ಅದರ ಪ್ರಕಾರ ಎಲ್ಲರೂ ಪ- ಪರಿಶೀಲನೆ ಮಾಡಲಾಗಿ ಒಟ್ಟು ಐವತ್ತಾರು ಜನ ಗ್ರಾಮ ಪಂಚಾಯತಿ ಸದಸ್ಯರಿರ್ತಾರೆ. ಮೂವತ್ತೆಂಟು ಜನ ಇದ್ದರೆ ಮಾತ್ರ ಕೋರಂ ಭರ್ತಿಯಾಗುತ್ತೆ. ಆದ ಕಾರಣಕ್ಕಾಗಿ ಅವರ ಹಾಜರಾತಿಯನ್ನು ಪಡೆದುಕೊಳ್ಳಲಾಗಿ ಅವರಲ್ಲಿ ನಲವತ್ತೆರಡು ಜನ ಹಾಜರಾತಿಯನ್ನು ನೀಡಿದರು. ನಲವತ್ತೆರಡು ಜನರಿಗೂ ನಾವು ಏನಿದೆ ಕೈ ಎತ್ತುವ ಮೂಲಕವಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅವರು ನಲವತ್ತೆರಡು ಜನ ಏನಿದೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಪಾಸ್ ಮಾಡಿದ್ದಾರೆ, ಹಾಜರಾತಿ ಮಾಡಿದ್ದಾರೆ. ಹದಿನಾಲ್ಕು ಜನ ಏನಿದೆ ಗೈರು ಉಳಿದಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀವಿ. ಅದರಿಂದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ನಾವು ಪಾಸ್ ಮಾಡಿದ್ವಿ ಅಂತ ನಿಮ್ಮ ನಡವಳಿಕೆಯನ್ನು ಹೇಳ್ತಾ ಇದ್ದೀವಿ. Thank you.
Sir, next ಚುನಾವಣೆ ದಿನಾಂಕ ಯಾವಾಗ ಬರ್ಬೋದಂತ್ರಿ?
ಇಲ್ಲ, ಅದನ್ನು ಜಿಲ್ಲಾಧಿಕಾರಿಗಳು ಯಾವಾಗ ಅದು ಡೇಟ್ ಕೊಡ್ತಾರೆ ಆವಾಗ ನಾವು ಚುನಾವಣೆಯನ್ನು ಮಾಡ್ತೀವಿ.
Okay, thank you.
Thank you.